Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ವೈ ವೈಷ್ಣವ್ ಕಾರ್ನಲ್ಲೇ ಕೀರ್ತಿ ಕೂತಿರ್ತಾಳೆ. ಅವಳು ಹೊರಗಡೆ ಬರಬೇಕು ಅಂತ ಹೇಳಿ ಸಮಯಕ್ಕಾಗಿ ಕಾಯ್ತಾ ಇರ್ತಾಳೆ. ವೈಷ್ಣವ್ ಒಂದು ಹೋಟೆಲ್ನ ಮುಂದೆ ಕಾರು ನಿಲ್ಲಿಸಿ ಕೆಳಗಡೆ ಇಳಿದು ಹೋದ ತಕ್ಷಣ ಕೀರ್ತಿ ಅದರಿಂದ ಡಿಕ್ಕಿಯಿಂದ ಇಳಿದು ಅವನನ್ನು ಫಾಲೋ ಮಾಡಿಕೊಂಡು ಹೋಗಬೇಕಾದರೆ ವೈಷ್ಣವ್ನನ್ನು ಒಂದು ಹುಡುಗಿ ಬಂದು ತಬ್ಬಿಕೊಳ್ಳುತ್ತಾಳೆ. ಅದನ್ನು ನೋಡಿ ಕೀರ್ತಿ ಕೋಪ ಮಾಡಿಕೊಂಡು, ಇದೇನು ಒಂದು ಹುಡುಗಿ ಬಂದು ನನ್ನ ವೈಷ್ಣವನನ್ನು ತಪ್ಕೊತಾ ಇದ್ದಾಳೆ. ವೈಷ್ಣವು ಆ ಹುಡುಗಿ ಜೊತೆ ಮಾತನಾಡುತ್ತಾ ಇರುವುದನ್ನು ನೋಡಿ ಕೀರ್ತಿ ಕೋಪ ಮಾಡಿಕೊಂಡು ತುಂಬ ಕೋಪ ಮಾಡ್ಕೊತಾಳೆ. ಇದೇನು ವೈಷ್ಣವು ಹುಡುಗಿ ಜೊತೆ ಮಾತಾಡ್ತಾ ಇದ್ದಾರೆ, ಈ ಹುಡುಗಿ ಯಾಕೆ ನನ್ನ ವೈಷ್ಣವನ್ನ ಬಂದು ತಪ್ಕೊತಾ ಇದ್ದಾಳೆ, ನನ್ನ ವೈಷ್ಣವ ಮಧ್ಯೆ ಯಾರೂ ಬರಬಾರ್ದು. ಹಳೆ ಕೀರ್ತಿಯಾಗಿ ಬದಲಾಗುತ್ತಾಳೆ. ಆಗ ವೈಷ್ಣವ್ ಹತ್ತಿರ ಬಂದು, ಏಯ್ ಯಾರೇ ನೀನು, ಅವಳನ್ನು ತಳ್ಳಿ, ಏಯ್ ಯಾರೇ ನೀನು, ನನ್ನ ವೈಷ್ಣವನ ಯಾಕೆ ನೀನು ತಪ್ಕೊಂಡಿದ್ಯಾ? ವೈಷ್ಣವ್ ಅದನ್ನು ನೋಡಿ ಶಾಕ್ ಆಗ್ತಾನೆ. ಶಾಕಾಗಿ, ಇದೇನು ಕೀರ್ತಿ ನೀನಿಲ್ಲಿ ಅಂತ ಕೇಳಿದಾಗ, ನೋಡು ವೈಶ್, ಈ ಹುಡುಗಿ ಹಾಂ ನನ್ನ ಎದುರುಗಡೆನೇ ನಿನ್ನ ಕೈ ಇಟ್ಕೊಂಡು ತಪ್ಕೊತಾ ಇದ್ದಾಳೆ, ನನ್ನ ಮುಂದೆನೇ ಎಷ್ಟು ಧೈರ್ಯ ಇದ್ದರೆ ಇವಳು ನಿನ್ನ ಜೊತೆ ಮಾತಾಡ್ತಾಳೆ. ನೋಡು, ನೀನು ನನ್ನ ಪ್ರೀತಿ, ಇದು ನೀನು ನನಗೆ ಮಾತ್ರ ಸೇರಬೇಕಾಗಿರೋದು. ಏನು ಕೀರ್ತಿ ನೀನು ಹೇಳ್ತಾ ಇರೋದು, ಹಾಂ ಹಾಗಾದರೆ ನೀನಿನ್ನೂ ಬದಲಾಗಿಲ್ವಾ ಅಂತ ಅಂದಾಗ, ನೋಡು ವೈಶ್, ನಂದು ನಿಂದು ಏಳೇಳು ಜನ್ಮದ ಪ್ರೀತಿ, ಅಷ್ಟಕ್ಕೂ ಮರೆಯೋದಂತೂ ಸಾಧ್ಯನೇ ಇಲ್ಲ. ಇಷ್ಟು ಬೇಗ ನಿನ್ನ ಪ್ರೀತಿನ ನನ್ನ ಮರ್ತೋಗ್ಬಿಟ್ಟಿದ್ಯಾ ಅಲ್ವಾ? ನೀನು ನನ್ನ ಮರೆತು ಖುಷಿಯಾಗಿರ್ಬೋದು, ಆದರೆ ನಾನಂತೂ ನಿನ್ನ ಬಿಡೋದೂ ಇಲ್ಲ ಅಂತ ಹೇಳಿ ಕೋಪದಿಂದ ಹೇಳ್ತಾ ಇರ್ತಾಳೆ. ಈ ಕಡೆ ಇನ್ನೊಂದು ಸೈಡು ಸುಪ್ರೀತನಿಗೆ ಅನುಮಾನ ಬಂದಿರುವುದರಿಂದ ಲಕ್ಷ್ಮಿಯವರ ಹತ್ತಿರ ಕೇಳಿದ್ದಕ್ಕೆ ಲಕ್ಷ್ಮಿ ಅಂತೂ ಇಲ್ಲ, ನಾನಂತೂ ಅನುಮಾನ ಪಡಲ್ಲ, ಪಾಪ ಈಗ ಅವರು ಪುಟ್ಟ ಮಗು ಥರ, ಯಾವುದೇ ಕಾರಣಕ್ಕೂ ವೈಷ್ಣವನ್ನ ಅವರು ನನ್ನಿಂದ ಕಿತ್ತುಕೊಳ್ಳುವುದಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸುಪ್ರೀತ್ ಅವರು, ನೋಡು ಲಕ್ಷ್ಮಿ, ಇಷ್ಟು ವಿಶ್ವಾಸ ಇಡುವುದು ಒಳ್ಳೆಯದಲ್ಲ, ಮುಂದೆ ಇದರಿಂದ ನಿನಗೆ ಏನಾದರೂ ಆಘಾತ ಆದರೆ ತಡೆದುಕೊಳ್ಳೋ ಶಕ್ತಿ ಇರಲ್ಲ, ಇಷ್ಟೊಂದು ನಂಬಿಕೆ ಯಾವತ್ತೂ ಒಳ್ಳೆಯದಲ್ಲ ಲಕ್ಷ್ಮಿ ಅಂತ ಸುಪ್ರೀತಾ ಅವರು ಬುದ್ಧಿ ಹೇಳ್ತಾರೆ. ನೀವು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿ ಸುಮ್ಮನೆ ಆಗಿ ಲಕ್ಷ್ಮಿ ವೈಷ್ಣವ್ಗೆ ಫೋನ್ ಮಾಡುತ್ತಾರೆ. ವೈಷ್ಣವ್ ಅವರು ಫೋನ್ ರಿಸೀವ್ ಮಾಡಿದ ತಕ್ಷಣ, ವೈಷ್ಣವ್ ಅದು ಕೀರ್ತಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಏನು ಕೀರ್ತಿ ಕಾಣಿಸ್ತಾ ಇಲ್ವಾ, ಇಲ್ಲೇ ನನ್ನ ಜೊತೆನೇ ಇದ್ದಾಳೆ. ಏನು ನಿಮ್ಮ ಜೊತೆ ಇದ್ದಾರಾ, ಅಂತ ಹೇಳಿ ಲಕ್ಷ್ಮಿ ಶಾಕಾಗಿ ಕೇಳಿದ್ದಕ್ಕೆ, ಹೌದು, ನಾನು ಇಲ್ಲಿ ಒಬ್ಬರನ್ನ ಮೀಟ್ ಆಗಬೇಕು ಅಂತ ಹೇಳಿ ಇಲ್ಲಿ ಹೋಟ್ಲಿಗೆ ಬಂದೆ. ಆದರೆ ಕೀರ್ತಿ ಹೇಗೆ ಬಂದರು, ನನ್ನ ಜೊತೆ ಹೇಗೆ ಬಂದರು ಅಂತಲೇ ಗೊತ್ತಾಗಿಲ್ಲ. ಇಲ್ಲಿ ಬಂದು ಅವಳು ನನ್ನ ಜೊತೆ ಮಾತಾಡಬೇಕು ಅಂದಾಗ ನಾನು ಆಗಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಬಂದರೆ ನನಗೆ ಗೊತ್ತಾಗ್ದಿರನೇ ಬಂದಿದ್ದಾರೆ. ಅಲ್ದಿರ ಇಲ್ಲಿ ನಮ್ಮ ಸಾರು ಅವ್ರ ಮಗಳು ಇಬ್ಬರು ಬಂದಿದ್ದರು, ಅವ್ರ ಮಗಳು ಬಂದಿದ್ಲು. ನನ್ನ ಹತ್ರ ಚೆನ್ನಾಗಿ ಮಾತಾಡ್ತಾಯಿದ್ರೆ ಕೀರ್ತಿ ಕೋಪ ಮಾಡಿಕೊಂಡು ಜಗಳ ಆಡಿ ಹಳೆ ಕೀರ್ತಿ ಥರನೇ ಇಲ್ಲಿ ಮಾತಾಡ್ತಾ ಇದ್ದಾಳೆ. ಅವಳು ನೋಡಿದ್ರೆ ಅವಳಿಗೆ ಚೆನ್ನಾಗಿ ಬೈದು, ನನ್ನ ವೈಷ್ಣವ್ ನನ್ನ ಪ್ರೀತಿ ನನಗೆ ಮಾತ್ರ ಸೇರಬೇಕು, ಯಾರಿಗೂ ಬಿಟ್ಕೊಡಲ್ಲ ಅಂತ ಹೇಳಿ ವಿಚಿತ್ರವಾಗಿ ವರ್ತಿಸ್ತಾ ಇದ್ದಾಳೆ. ಅದನ್ನು ಕೇಳಿ ಲಕ್ಷ್ಮಿಗೆ ತುಂಬ ಶಾಕ್ ಆಗುತ್ತೆ. ಹಾಗಾದರೆ ಕೀರ್ತಿಯವರು ಇಷ್ಟು ದಿನ ನಾಟಕವಾಡುತ್ತಾ ಇದ್ದಾರಾ, ಅವರು ಬದಲಾಗಿದ್ದಾರಾ ಅಂತ ಹೇಳಿ ಮುಂದೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡುತ್ತಾ ಕುಗ್ಗಿ ಹೋಗುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಮುಂದೆ ಕೀರ್ತಿ ವೈಷ್ಣವನ್ನ ಹಾಗೆ ಲಕ್ಷ್ಮಿನ ದೂರ ಮಾಡ್ತಾಳ ಅಥವಾ ಅವರ ಜೀವನದಿಂದನೇ ಹೊರಟು ಹೋಗುತ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.